ಮೈಸೂರು ನಗರದಲ್ಲಿ ಸಂಸ್ಕೃತಿ ವುಮೆನ್ ಫೇರ್ ಸ್ವಯಂ ಸೇವಾ ಸಂಸ್ಥೆಯ ವತಿಯಿಂದ ಇದೇ ಪ್ರಪ್ರಥಮ ಬಾರಿಗೆ ಪರಿಸರ ದಿನಾಚರಣೆಯ ಪ್ರಯುಕ್ತವಾಗಿ ಸಮಾಜ ಸೇವೆ ಮಾಡುವ ಉದ್ದೇಶದಿಂದ ಬೇಡದ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡದೆ ನಮ್ಮ ಬಳಿ ನೀಡಿದರೆ ಇದರ ಮರುಬಳಕೆ ಮತ್ತು ಅದರ ಸ್ವಚ್ಛತೆಯನ್ನು ಮಾಡಬಹುದಾಗಿರುತ್ತೆ. ಹಾಗಾಗಿ ನಮ್ಮ ಒಂದು ಸಣ್ಣ ಪ್ರಯತ್ನದಿಂದಾಗಿ ನಾವು ಸಫಲವಾಗಿದ್ದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಪ್ರಾಮಾಣಿಕ ಸೇವೆ ಮಾಡೋದಕ್ಕೆ ತಯಾರಿರುವುದಾಗಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀದೇವಿ ಭೂಪಾಲಂ ಅವರು ತಿಳಿಸಿರ್ತಾರೆ.
ರೂಪೇಭ್ಯಃ ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತ.
ಫೋರ್ ಆರ್ಸ್ ಕಾನ್ಸೆಪ್ಟ್ನಿಂದ reuse, recover, recycling and reduce ಅಂತ ನಾವು ಕಾನ್ಸೆಪ್ಟ್ ಇಟ್ಕೊಂಡು ಇದು ಮಾಡ್ತಾ ಇದ್ದೀವಿ. ಮನೆಗಳಲ್ಲಿ ಎಲ್ಲ ಹಳೆ ಫೋಟೋಗಳು, ವಿಗ್ರಹಗಳು ಏನೇನೋ ಇರುತ್ತೆ, ಅದೆಲ್ಲ ನಾವೆಲ್ಲೂ ಇಡಂಗಾಗಲ್ಲ, ಆ ಮನೇಲಿ ಪೂಜೆ ಮಾಡೋಕ್ಕಾಗಲ್ಲ. ಸೊ ಆ ಥರದ್ದೆಲ್ಲ ನಾವು ಕಲೆಕ್ಟ್ ಮಾಡಿ ಇವತ್ತು ಉದ್ವಾಸನ ಪೂಜೆ ಅಂತ ಮಾಡಿಬಿಟ್ಟು ಒಂದು ಕಡೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಬೆಳಿಗ್ಗಿಂದ ಹನ್ನೊಂದು ಗಂಟೆಯಿಂದ ಇವತ್ತು ಎರಡೂವರೆ ತನಕ ಎಲ್ಲ ನಾವು ವೀಡಿಯೋ ಎಲ್ಲರಿಗೂ ಸೋಷಿಯಲ್ ಮೀಡಿಯಾಲಿ ತೆಗ್ ತಿಳಿಸಿದ್ದೀವಿ ತಿಳಿಸಿದ್ದೀವಿ ಎಲ್ಲರಿಗೂ. ಸೊ ಈ ವಿಧ ಈ ತ ತಿಳ್ಕೊಂಡು ಎಲ್ಲರೂ ಬಂದು ಎಲ್ಲ ಫೋಟೋಸು, ವಿಗ್ರಹಗಳು ಎಲ್ಲ ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು. ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ನಮಗೆ ಆರ್ಗನೈಸೇಷನ್ನಿಂದ. ಆ್ಯಂಡ್ ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಥರ ಕಾರ್ಯಕ್ರಮಗಳು ಮುಂದೂ ಕೂಡ ಚೆನ್ನಾಗೇ ಮಾಡಬೇಕು ಅಂತ ಒಂದು ಎಲ್ಲ ಸಪೋರ್ಟ್ ಮಾಡಿಬಿಟ್ಟು ಸ್ವಲ್ಪ ಜನ ಡೊನೇಷನು ಮಾಡಿದ್ದಾರೆ ನಮ್ಮ ಆರ್ಗನೈಸೇಷನ್ಗೆ. ತುಂಬ ಖುಷಿ ಆಯಿತು. ನಮ್ಮ ಈ ಸ್ಮಾಲ್ ಕಾನ್ಸೆಪ್ಟ್ಗೆ ಇಷ್ಟೊಂದು ಅಪ್ರಿಸಿಯೇಷನ್ ಬಂದರೆ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಈ ಫೋಟೋ ಫ್ರೇಮ್ಗಳೆಲ್ಲ ನಾವು ರೀಯೂಸ್ ಮಾಡೋದು ಆ್ಯಂಡ್ ಟೆಂಪಲ್ಸ್ಗೆ ಕೊಡೋದು, ಆಮೇಲೆ ಈ ಬ್ರಾಸ್ ಐಟಮ್ಸ್ ಎಲ್ಲ ಅಲ್ಲಿ ಇದು ಮಾಡೋದು, ಆ್ಯಂಡ್ ಐಟಮ್ಸು ಪುಸ್ತಕಗಳು ಎಲ್ಲ ಏನು ದೇವ್ರ ಪುಸ್ತಕಗಳೆಲ್ಲ ಸ್ವಲ್ಪ ನಾವು ವಿಸರ್ಜ ವಿಸರ್ಜನೆ ಪೂಜೆ ಮಾಡಿದ್ದೀವಿ. ಈಗ ನಾವು ಅದು ಕಾವೇರಿ ವಾಟರಲ್ಲಿ ಇದು ಮಾಡೋದು ಆ್ಯಂಡ್ ಸುಮಾರು ಐಟಮ್ಸ್ಗಳೆಲ್ಲ ನಾವು ಇದು ಮಾಡ್ತಾಯಿದ್ದೀವಿ.
ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿಯಾದ ಕೀರ್ತಿ ರಮೇಶ್, ಸಹ ಕಾರ್ಯದರ್ಶಿಯಾದ ಸ್ವಪ್ನ ಕಾರ್ತಿಕ್ ಹಾಗೂ ಸದಸ್ಯರುಗಳಾದ ಸ್ವಪ್ನ ಮಧುಸೂದನ್, ಶ್ವೇತಾ ಸ್ವರೂಪ್, ಕೃತಿ, ಉಷಾ ಪ್ರಸಾದ್, ಶಾಂತಲಾ, ಹರ್ಷ, ಆಶಾ, ರಮೇಶ್ ಮುಂತಾದವರು ಭಾಗವಹಿಸಿದರು.